ಹಾಯ್ ಫ್ರೆಂಡ್ಸ್, ಬೇಂದ್ರೆಯವರು ಒಂದು ಸಾರಿ ಕಾರ್ಯಕ್ರಮಕ್ಕೆ ಅಂತ ಹೋಗ್ತಾ ಇರುವಾಗ ಅಲ್ಲೊಬ್ಬ ಇರ್ತಕ್ಕಂಥ ವ್ಯಕ್ತಿ ನಿಮಗೆ ಕನ್ನಡದ ಬಗ್ಗೆ ಅಷ್ಟೊಂದು ಅಭಿಮಾನನ ಅಂತ ಒಬ್ಬರು ಕೇಳ್ತಾರೆ. ಅದಕ್ಕೆ ಬೇಂದ್ರೆಯವರು ಹೇಳ್ತಾರೆ, ಬರೀ ಕನ್ನಡದ ಬಗ್ಗೆ ಅಭಿಮಾನ ಅಲ್ಲ, ನನ್ನ ಈ ದೇಹವೇ ಕನ್ನಡಮಯವಾಗಿದೆ ಅಂತ ಹೇಳಿಬಿಟ್ಟು ಅವರು ಹೇಳ್ತಾರೆ. ಅದು ಹೇಗೆ ದೇಹವೇ ಕನ್ನಡಮಯವಾಗಿದೆ ಅಂತ ನಾವು ತುಂಬ ಆಶ್ಚರ್ಯದಿಂದ ಕೇಳ್ತಾನೆ. ಅದಕ್ಕೆ ಬೇಂದ್ರೆಯವರು ಹೇಳ್ತಾರೆ, ಅಂಗಗಳನ್ನು ಪ್ರತಿಯೊಂದು ಕನ್ನಡದಿಂದ, ಅಂಗ್ ನನ್ನಲ್ಲಿರ್ತಕ್ಕಂಥ ದೇಹದ ಅಂಗಗಳು ಪ್ರತಿಯೊಂದು ಕನ್ನಡದ ಅಕ್ಷರದಿಂದನೇ ಪ್ರಾರಂಭ ಆಗ್ತವೆ ಅಂತ ಹೇಳ್ತಾರೆ. ಹೇಗೆ ಅಂದರೆ, ಕಣ್ಣು ಕ, ಕಿವಿ ಕ, ಕುತ್ತಿಗೆ ಕ, ಕೈ ಕ, ಕರ ಕ, ಹೀಗೆ ದೇಹದ ಅಂಗಗಳು ಕಾಯಿಂದನೇ ಪ್ರಾರಂಭ ಆಗ್ತವೆ ಅಂತ ಹೇಳ್ತಾ ಮುಂದೆ ಹೇಳ್ತಾರೆ ನೋಡಿ, ಕಾಲು ಕ, ಹಾಗೆ ನಾನು ಹಾಕಿರುವ ಕಚ್ಚೆ ಕೂಡ ಕಾಯಿಂದ ಪ್ರಾರಂಭ ಆಗುತ್ತೆ, ಹಾಗೆ ನಾನು ಹಾಕಿರೋ ಕೋಟು ಕೂಡ ಕಾಯಿಂದ ಪ್ರಾರಂಭ ಆಗುತ್ತೆ, ಕನ್ನಡಕ ನಾನು ಹಾಕಿರೋ ಕನ್ನಡಕವೂ ಕೂಡ ಕಾಯಿಂದ ಪ್ರಾರಂಭ ಆಗುತ್ತೆ. ಹೀಗೆ ದೇಹವೇ ಕನ್ನಡಮಯವಾಗಿದೆ ತಮ್ಮ ಅಂತೇಳಿ ಬೇಂದ್ರೆಯವರು ಹೇಳ್ತಾರೆ. ಅವರಂದರೆ ಅವರ ಭಾಷೆ ಮರಾಠಿ ಆಗಿದ್ರೂ ಕೂಡ ಮಾತೃಭಾಷೆ, ಅವರು ಕನ್ನಡಕ್ಕೆ ಎಷ್ಟು ಅಚ್ಚುಮೆಚ್ಚನ್ನು ಹೊಂದಿದ್ರು ಅಂದರೆ ನಮ್ಮ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನೇ ತಂದುಕೊಟ್ರು. ಕನ್ನಡ ಸಾಹಿತ್ಯವನ್ನು ಅಷ್ಟು ಚೆನ್ನಾಗಿ ರಚನೆ ಮಾಡಿ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ರು. ಆದ್ದರಿಂದ ಅವರು ದೇಹದ ಅಂಗಾಂಗಗಳಿಂದ ಹಿಡಿದು ಅವರ ಸಾಹಿತ್ಯ ಪೂರ ಕನ್ನಡಮಯವಾಗಿತ್ತು. ಸ್ವಲ್ಪ ವಿಶೇಷ ಅನಿಸ್ತು ಇದು, ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ.